ನೋಡಿ, ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ ಒಂದು ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟನೇ ತರಗತಿಯಲ್ಲಿನ ಹದಿಮೂರನೇ ಅಧ್ಯಾಯವಾದ ವಾಯುಗೋಳ ಎಂಬ ಪಾಠದ ಬಗ್ಗೆ ನಾವೀಗ ಕಲಿಯೋಣ. ನೋಡಿ, ವಾಯುಗೋಳ ಎಷ್ಟನೇ ಅಧ್ಯಾಯ ಆಗಿದೆ? ಹದಿಮೂರನೇ ಅಧ್ಯಾಯ ಆಗಿದೆ. ಮುಖ್ಯ ಪ್ರಶ್ನೆ ಸಂಖ್ಯೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ. ನೋಡಿ, ಪ್ರಶ್ನೆ ಸಂಖ್ಯೆ ಒಂದು, ವಾಯುಮಂಡಲದ ಎರಡು ಪ್ರಮುಖ ಅನಿಲಗಳೆಂದರೆ ಡ್ಯಾಶ್ ಮತ್ತು ಡ್ಯಾಶ್, ಸಾರಜನಕ, ಆಮ್ಲಜನಕ. ಪ್ರಶ್ನೆ ಸಂಖ್ಯೆ ಎರಡು, ವಾಯುಮಂಡಲದ ಅತ್ಯಂತ ಕೆಳಪದರ ಡ್ಯಾಶ್ ಆಗಿದೆ, ಪರಿವರ್ತನ ಮಂಡಲವಾಗಿದೆ. ಪ್ರಶ್ನೆ ಸಂಖ್ಯೆ ಮೂರು, ಸಮುದ್ರ ಮಟ್ಟದಲ್ಲಿ ವಾಯುಮಂಡಲದ ಸರಾಸರಿ ಒತ್ತಡವು ಡ್ಯಾಶ್ ಡ್ಯಾಶ್ ಆಗಿದೆ, ಒಂದು ಸಾವಿರದ ಹದಿಮೂರು ಪಾಯಿಂಟ್ ಎರಡು ಐದು ಮಿಲಿಬಾರ್ ಆಗಿದೆ. ಪಶ್ಚಿಮ ಮಾರುತಗಳನ್ನು ಪ್ರತಿ ವಾಣಿಜ್ಯದ ಮಾರುತಗಳು ಆಗಿವೆ. ಸಾರಿ, ಪಶ್ಚಿಮ ಮಾರುತಗಳ ಪಶ್ಚಿಮ ಮಾರುತಗಳನ್ನು ಡ್ಯಾಶ್ ಆಗಿವೆ, ಪ್ರತಿ ವಾಣಿಜ್ಯದ ಮಾರುತಗಳು ಆಗಿವೆ. ಪ್ರಶ್ನೆ ಸಂಖ್ಯೆ ಐದು, ಹವಾಮಾನದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವೇ ಡ್ಯಾಶ್. ಹವಾಮಾನದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ ವಾ ಹವಾಯುಗ ಹವಾಗುಣಶಾಸ್ತ್ರ. ಪ್ರಶ್ನೆ ಸಂಖ್ಯೆ ಎರಡು, ಈ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಆರು, ವಾಯುಗೋಳ ಎಂದರೇನು? ಭೂಮಿಯನ್ನು ಸುತ್ತುವರೆದಿರುವ ಅನಿಲಗಳು, ಧೂಳಿನ ಕಣಗಳು ಮತ್ತು ನೀರಾವಿಯ ತೆಳುವಾದ ಪದರನ್ನು ಏನಂತ ಕರಿತೀವಿ? ವಾಯುಗೋಳ ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಏಳು, ವಾಯುಗೋಳದ ಪ್ರಮುಖ ಪದರುಗಳನ್ನು ತಿಳಿಸಿ. ನೋಡಿ, ಒಟ್ಟು ಐದು ಪದರುಗಳನ್ನು ಹೊಂದಿದೆ. ಪ್ರಶ್ ಒಂದನೇ ಪದರು ಪರಿವರ್ತನಾ ಮಂಡಲ, ಸಮೋ ಸಮೋ ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ, ಬಾಹ್ಯಮಂಡಲ. ಮುಂದಿನ ಪ್ರಶ್ನೆ ಸಂಖ್ಯೆ ಎಂಟು, ಓಝೋನ್ ಪದರದ ಪ್ರಾಮುಖ್ಯತೆಯನ್ನು ತಿಳಿಸಿ. ಇದು ಸೂರ್ಯನಿಂದ ಬರುವ ಅನೇಕ, ಇಲ್ಲಿ ಅನೇಕ ಅಂತ ಬರೆದಿಲ್ಲ, ಆದರೆ ಅನೇಕ ಅತಿ ನೇರಳೆ ನೇರಳೆ ಕಿರಣಗಳನ್ನು ಹೀರಿಕೊಂಡು ಭೂಮಿ ಮೇಲಿನ ಎಲ್ಲ ಜೀವರಾಶಿಗಳನ್ನು ರಕ್ಷಿಸುತ್ತದೆ. ನೋಡಿ, ಇಲ್ಲಿ ಅಣೆ ನೇರಳೆ ಇದೆಯಲ್ಲ, ಇದು ನಾವು ಏನಂತ ಕರಿತೀವಿ ಅಂದರೆ ನೆರಳಾತೀತ. ಏನಂತ ಕರಿತೀವಿ? ನೆರಳಾತೀತ ಕಿರಣಗಳನ್ನು.
ಅಂತ ನಾವು ತಿಳ್ಕೊಬೇಕು. ಅಂದರೆ ಈಸಿಯಾಗಿ ತಿಳ್ಕೊಳ್ಳಲು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಶಾಂತವಲಯ ಎಂದರೇನು? ಅದು ಎಲ್ಲಿ ಕಂಡುಬರುತ್ತದೆ? ಗಾಳಿಯು ಹೆಚ್ಚು ಉಷ್ಣಾಂಶದಿಂದ ಕೂಡಿದ್ದು ಬಿಸಿಯಾಗಿರುತ್ತದೆ ಹಾಗೂ ಅದರ ಚಲನೆಗೆ ಕಡಿಮೆಯಾಗಿರುತ್ತದೆ. ಈ ವಲಯವು ಪ್ರಶಾಂತವಾಗಿದ್ದು ಲಘು ಮಾರುತ ಮಾರುತಗಳಿರುವುದರಿಂದ ಶಾಂತವಲಯ ಎನ್ನುವರು. ಇದು ಸಮಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು, ನಿರಂತರ ಮಾರುತಗಳನ್ನು ಮಾರುತಗಳ ವಿಧಗಳನ್ನು ನೋಡಿ ಮಾರುತಗಳ ವಿಧಗಳನ್ನು ತಿಳಿಸಿ. ಒಟ್ಟು ನಿರಂತರ ಮಾರುತಗಳ ವಿಧಗಳು ಮೂರು. ಒಂದನೆಯದ್ದು ವಾಣಿಜ್ಯ ಮಾರುತ, ಎರಡನೆಯದ್ದು ಪ್ರತಿವಾಣಿಜ್ಯ ಮಾರುತ, ಮೂರನೆಯದ್ದು ಧ್ರುವೀಯ ಮಾರುತ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಸ್ಥಳೀಯ ಮಾರುತಗಳೆಂದರೇನು? ಎರಡು ಉದಾಹರಣೆಗಳನ್ನು ಕೊಡಿ. ನಿಯತಕಾಲಿಕ ಮಾರುತಗಳು ಸ್ಥಳೀಯ ಉಷ್ಣಾಂಶ, ಒತ್ತಡ ಮತ್ತು ತೇವಾಂಶದಲ್ಲಿನ ವ್ಯತ್ಯಾಸಗಳ ಪರಿಣಾಮವಾಗಿ ಸ್ಥಳೀಯ ಮಾರುತಗಳು ಉಂಟಾಗುತ್ತವೆ. ಇದನ್ನು ಸ್ಥಳೀಯ ಮಾರುತ ಎನ್ನುವರು. ಉದಾಹರಣೆಗೆ ಭೂಗಾಳಿ, ಕಣಿವೆ ಗಾಳಿ. ಮೋಡಗಳ ವಿಧಗಳನ್ನು ತಿಳಿಸಿ. ಹತ್ತು ಪ್ರಶ್ನೆ ಸಂಖ್ಯೆ ಹದಿಮೂರರಲ್ಲಿ ಒಂದನೆಯದು ಪದರು ಮೋಡ, ಎರಡನೆಯದ್ದು ರಾಶಿ ಮೋಡ, ಮೂರನೆಯದು ಹಿಮಕರಣ ಮೋಡ, ಹಿಮಕರಡಿ ಅಲ್ಲ ಹಿಮಕರಣ ಮೋಡ, ನಾಲ್ಕನೆಯದು ರಾಶಿ ರಷ್ಟಿ ಮೋಡ. ಪ್ರಶ್ನೆ ಸಂಖ್ಯೆ ಹದಿಮೂರು ಕೊನೆಯ ಪ್ರಶ್ನೆ ಸಂಖ್ಯೆಯಾಗಿದೆ. ಹವಾಮಾನ ಮತ್ತು ವಾಯುಗುಣಕ್ಕಿರುವ ವ್ಯತ್ಯಾಸ ತಿಳಿಸಿ. ನೋಡಿ, ಹವಾಮಾನ ವಾಯುಗುಣ. ಒಂದು ಸ್ಥಳದಲ್ಲಿ ಅಲ್ಪ ಕಾಲಾವಧಿಯ ಅವಧಿಯ ವಾಯುಮಂಡಲದ ಪರಿಸ್ಥಿತಿಯನ್ನು ಹವಾಮಾನ ಎನ್ನುವರು. ವಾಯುಗುಣ ಒಂದು ಪ್ರದೇಶದ ದೀರ್ಘ ಕಾಲಾವಧಿ ವಾಯುಸ್ಥಿತಿಯನ್ನು ವಾಯುಗುಣವನ್ನು ಎನ್ನುವರು. ವಾಯುಸ್ಥಿತಿಯನ್ನು ವಾಯುಗುಣ ಎನ್ನುವರು. ಹಾಂ ನೋಡಿ, ಇಲ್ಲಿ ಹವಾಮಾನ ಏನಿದೆ ಅಲ್ಪ ಕಾಲದವರೆಗೆ ಇದೆ. ಆದರೆ ವಾಯುಗುಣದಲ್ಲಿ ಯಾವ ರೀತಿ ದೀರ್ಘಕಾಲಾವಧಿಯವರೆಗೆ ಬಹಳ ಹೊತ್ತಿನ ಬಹಳ ವರ್ಷಗಳ ಅಥವಾ ದಿನಗಳ ನಂತರ ಈ ವಾಯುಗುಣವು ಏನಾಗುತ್ತೆ ನಿರ್ದಿಷ್ಟವಾಗಿ ತಿಳಿಯಲ್ಪಡುತ್ತದೆ. ಆದರೆ ಹವಾಮಾನ ಅಲ್ಪ ಕಾಲಾವಧಿಯಲ್ಲೇ ಇರುತ್ತದೆ. ಉದಾಹರಣೆಗೆ ನೋಡಿ, ಹವಾಮಾನಕ್ಕೆ ಮೋಡಯುಕ್ತ, ಪ್ರಬರ ಬಿಸಿರಾಶ್ರುವ ಹವಾಮಾನ ಇತ್ಯಾದಿ. ಉದಾಹರಣೆ ಸಮಭಾಜಕ ವೃತ್ತದ ವಾಯುಗುಣ, ಟಂಡ್ರಾ ವಾಯುಗುಣ ವಾಯುಗುಣ ಇತ್ಯಾದಿ. Okay, thank you all. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಧನ್ಯವಾದಗಳು.